ನಮಸ್ಕಾರ ಸ್ನೇಹಿತರೆ, ಚಿತ್ರದುರ್ಗದ ಕಲ್ಲಿನ ಕೋಟೆಯನ್ನು ನೀವೆಲ್ಲ ನೋಡಿದ್ದೀರಾ? ಬನ್ನಿ ಇನ್ನೊಮ್ಮೆ ನೋಡಿ ಬರೋಣ. ನೋಡ್ರಿ, ಮುನ್ನೂರೈವತ್ ನಾನ್ನೂರು ವರ್ಷ ಆದ್ರೂ ಎಷ್ಟು ಬಂದೋಬಸ್ತಾಗಿದೆ. ನಮ್ದು ಏಳು ಸುತ್ತಿನ ಉಕ್ಕಿನ ಕೋಟೆ ಕಣ್ರಿ ಇದು. ಇದು ಮದ್ದು ಬೀಸೋ ಕಲ್ಲು ನೋಡಿ, ಒಂದೊಂದು ಕಲ್ಲು ಹತ್ತಾರು ಟನ್ ಗಾತ್ರದಲ್ಲಿದೆ. ಅದ್ ಹೇಗೆ ಇವನ್ ಜೋಡ್ಸಿದ್ರು, ಅದ್ ಹೇಗ್ ಸಿಡಿಮದ್ದನ್ನ ಬೀಸಿದ್ರು. ಮುನ್ನೂರೈವತ್ತು ವರ್ಷದ ಹಿಂದೆ ನಮ್ ಚಿತ್ರದುರ್ಗದ ಜನ ಇದನ್ ಮಾಡಿದ್ರು ಅಂತಂದ್ರೆ ಸೋಜಿಗ ಅಲ್ವಾ? ಅವರಷ್ಟು ಜಾಣ್ರಿದ್ರು, ನೀವೇ ಯೋಚಿಸಿ. ಇಲ್ಲಿರುವ ಜಿಂಕೆ ಆಕೃತಿನ ಗಮನಿಸಿದ್ರ? ನೂರಾರು ವರ್ಷದ ಹಿಂದೆ ಕಲಾವಿದನೊಬ್ಬ ಬಂಡೆಯ ಮೇಲೆ ಬರೆದಿರುವ ಸುಂದರ ಚಿತ್ರ ಇದು. ನಮ್ಮ ಬೆಟ್ಟದ ಗಣಪತಿ ದೇವಸ್ಥಾನದ ಹಿಂದೆ ಒಂದು ದೊಡ್ಡ ಕಲ್ಲು ಬಂಡೆ ಆನೆಯ ಆಕಾರದಲ್ಲಿ ಇದೆ ನೋಡಿ. ಆನೆ ಕಾಣಿಸ್ತಾ? ನಾವು ಬೇಜಾರಾದ್ರೆ ಚೌಕಬಾರ, ಹಾವಿ ಏಣಿ ಆಟ ಆಡ್ತೀವಿ. ನಮ್ಮ ದುರ್ಗದ ಜನ ಮುನ್ನೂರೈವತ್ತು ವರ್ಷದ ಹಿಂದೆ ನವಕಂಕರಿ ಅಂತ ಆಟ ಆಡ್ತಿದ್ರಂತೆ. ಹಿಡಿಂಬೇಶ್ವರ ದೇವಸ್ಥಾನದ ಆರಂಭದಲ್ಲಿ ಕಲ್ಲಿನ ಮೇಲೆ ಬರೆದಿರುವ ಈ ಚಿತ್ರ ಸಿಗುತ್ತೆ. ಬಂದಾಗ ನೀವು ಒಮ್ಮೆ ನೋಡಿ. ಹಿಡಿಂಬೇಶ್ವರ ದೇವಸ್ಥಾನದಲ್ಲಿ ಒಳಗಡೆ ಬನ್ನಿ. ಇಲ್ಲೊಂದು ಹಳೇ ಕಾಲದ ಕಲ್ಲನ್ನು ಸಂರಕ್ಷಿಸಿ ಇಟ್ಟಿದ್ದಾರೆ. ಹಳೆಗನ್ನಡ ಅಕ್ಷರಗಳಿವೆ. ನಿಮಗೆ ಗುರ್ತಿಸಕ್ ಸಾಧ್ಯನಾ? ಓದೋಕ್ ಬಂದ್ರೆ ನಮಗೂ ಕೂಡ ಏನ್ ಬರ್ದಿದ್ದಾರೆ ಅಂತ ಹೇಳ್ರಿ. ನಮ್ ಬೆಟ್ಟ ಸುತ್ತುತ್ತಿದ್ದಾಗ ತೆಲುಗು ಮಂದಿ ಕಾಣಿಸಿದ್ರು. ಬನ್ನಿ ಅವ್ರನ್ನು ಮಾತಾಡ್ಸೋಣ.
నా పేరు నాగరాజు.
హా.
నేను కడప జిల్లా వైఎస్ఆర్ స్టేషన్ నుంచి వచ్చాను. సో ఈ చిత్రదుర్గ కోట, కళ కోట చూడడానికి వచ్చాను. ఈ వ్యూ పాయింట్ చాలా బాగుంది.
హా.
సందర్శకులు చాలా చూడడానికి చాలా మంది వస్తున్నారు.
హ్మ్.
అక్కడ చూస్తే చాలా బాగుంది.
హ్మ్.
ఆ మనుషులు పైన కూర్చొని ఎంజాయ్మెంట్ బాగా చేస్తా ఉన్నారు. సో ఈ వ్యూ పాయింట్ చాలా బాగుంది కాబట్టి నేను అదే పనిగా వచ్చాను. ఇంకొకటి, మా మరదలి పెళ్లి వివాహం ఉంది కాబట్టి ఇక్కడికి వచ్చి ఈ చిత్రదుర్గ కోట బాగుందని చెప్పేసి వచ్చాను, చూస్తున్నాను, చాలా బాగుంది.
ఓకే. ఆ!
మీరు కూడా ఇక్కడ ఉండేటోళ్ళు, లోకల్ వాళ్ళు, నాన్ లోకల్, అదర్ స్టేట్ నుంచి అయినా సరే వచ్చి ఇక్కడ సందర్శన బాగుంది, చూడండి. మీరు కూడా ఇక్కడికి వచ్చి విజిట్ చేయాలని మనస్ఫూర్తిగా కోరుకుంటున్నాను.
ಇದು ಗಾಳಿಗೋಪುರ, ಸಂಪಿಗೆ ಸಿದ್ದೇಶ್ವರ ದೇವಸ್ಥಾನ, ಬೆಟ್ಟದ ಮೇಲಿನ ಮುರುಘಾ ಮಠದ ಮುಂದಿನ ಆವರಣ.
ಇದು ತುಪ್ಪದ ಕೊಳ. ಬಂಡೆ ಹತ್ತೋದು ಅಷ್ಟು ಸುಲಭ ಅಲ್ಲ ಕಣ್ರಿ. ಹತ್ತೋದಕ್ಕೆ ಗುಂಡಿಗೆ ಗಟ್ಟಿ ಇರಬೇಕು. ಒಂದ್ ವೇಳೆ ಹತ್ತಿದ್ರು ಮೇಲಿಂದ ಇಳಿಬೇಕಾದ್ರೆ ಎಂಥ ಧೈರ್ಯವಂತರಾದ್ರೂ ಒಂದ್ ಕ್ಷಣ ಅಲ್ಲಾಡಿ ಹೋಗ್ತಾರೆ. ನೋಡ್ರಿ, ನಮ್ ಹುಡುಗರು ಹತ್ತಿದ್ದಾರೆ. ಈ ಗಂಡೆದೆ ಶೂರರನ್ನು ಒಂದ್ಸತಿ ಮಾತಾಡ್ಸೋಣ ಬನ್ನಿ.
ಕೆರೆ ಹತ್ರ ಹುಳಿಹಟ್ಟಿ ಅಂತ ಒಂದು ದುರ್ಗ ಆಗಿ ಅಲ್ಲಿಂದ ಬಂದ್ವಿ ದುರ್ಗಕ್ಕೆ.
ಹಾ, ಹೆಂಗ ಅನ್ನಿಸ್ತು ಚಿತ್ರದುರ್ಗದ ಕೋಟೆ?
ಚೆನ್ನಾಗಿ ಅನಿಸ್ತು, ಫುಲ್ ಖುಷಿ ಆಯ್ತು.
ಏನೇನ್ ನೋಡಿದ್ರಿ?
ಎಲ್ಲ ಒಣಕೆ ಕಿಂಡಿ, ಮೇಲ್ಗಡೆ ತುಪ್ಪದ ಕೊಡ ಅದೆಲ್ಲ ನೋಡ್ಕೊಂಡು ಇವಾಗ ಇನ್ನು ಹತ್ತಿ ಹತ್ತಿ ಬಿಟ್ಟು ಇಳಿದ್ವಿ.
ಹಾ. ಹ್ಮ್. ತುಪ್ಪದ ಕೊಳ ಹತ್ತಿತ್ತು, ಹೆಂಗ ಅನ್ನಿಸ್ತು?
ಹತ್ಬೇಕಾದ್ರೆ ಹತ್ತಿ ಬಿಟ್ಟು ಇಳಿಬೇಕಾದ್ರೆ ಫುಲ್ ಭಯ ಆಯ್ತು.
ಹಾ. ಹೆಸರುಗಳು ಸರ್?
ನಮ್ಮ ಹೆಸರು ಕೃಷ್ಣ ಅಂತಂದೇಳಿ.
ಹಾ, ಸಿದ್ದೇಶ್. ಸೊ ಬೇರೆಯವರಿಗೆಲ್ಲ ದುರ್ಗಕ್ಕೆ ಬರಕ್ ಹೇಳ್ತೀರಾ?
ಹೌದೌದು, ಹೇಳಿ.
ಬಂದು ನೋಡಿದ್ರೆ ಏನ್ ಕಷ್ಟ ಆಗಲ್ಲ ಹತ್ತಕ್ಕೆ?
ನಮ್ಮ ದುರ್ಗ ನಮ್ಗೆ ಹೆಮ್ಮೆ ಅನ್ಸಿದ ಮೇಲೆ ಹೇಳಲೇಬೇಕು ನಾವು.
ಇದು ಶತ್ರುರುಂಡ ಚೆಂಡಾಡಿದ ನಮ್ಮ ಓಬವ್ವನ ಕಿಂಡಿ, ಗೋಪಾಲ್ ಸ್ವಾಮಿ ಹೊಂಡ ಮತ್ತು ದೇವಸ್ಥಾನ. ನಮ್ ಬೆಟ್ಟದಲ್ಲಿ ಮಂಗಗಳು ಸ್ವಲ್ಪ ಜಾಸ್ತಿನೇ ಇವೆ. ತಿಂಡಿ ತಿನಿಸು ಕಾಣಿಸ್ದೇ ಇದ್ರೆ ತೊಂದರೆ ಕೊಡೋದೇ ಇಲ್ಲ. ಮತ್ತೊಬ್ಬ ಪ್ರವಾಸಿಗರು ಏನಂತಾರೆ ಕೇಳೋಣ ಬನ್ನಿ.
ನಾನು ಬೆಂಗಳೂರಿಂದ ಬಂದಿರುವಂಥದ್ದು, ಬಾಲಕೃಷ್ಣ ಅಂತ.
ನಿಮ್ ಹೆಸರು ಸರ್? ಹೇಗನ್ನಿಸ್ತು ಚಿತ್ರದುರ್ಗದ ಕೋಟೆ?
ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ.
ಹಾ.
ಮೊದಲನೇ ಬಾರಿ ಬಂದಿರೋದು.
ಓ
ಆ, ನಮ್ಮ ರಾಜರ ಗತವೈಭವ ಯಾವ ರೀತಿ ಇತ್ತು ಅಂತ ಈಗ ತಿಳ್ಕೊಳ್ತಾ ಇದ್ದೀವಿ.
ಓ ಒಳ್ಳೆಯದು ಸರ್.
ತುಂಬ ಲೇಟ್ ಆಯಿತು, ಆದರೂ ತಿಳ್ಕೊಳ್ತಾ ಇದ್ದೀವಿ.
ಹಾ.
ತುಂಬ ಚೆನ್ನಾಗಿದೆ.
ಹಾ, ಯಾವ ಜಾಗ ತುಂಬಾ ಇಷ್ಟ ಆಯ್ತು?
ಪ್ರತಿಯೊಂದು ಜಾಗನೂ ಪ್ರತಿಯೊಂದು ಜಾಗನೂ ಯಾವ ಜಾಗ ಇಷ್ಟ ಆಗಿಲ್ಲ ಅಂತ ಕೇಳ್ಬೋದು, ಆ ರೀತಿ ಇಲ್ಲ.
ಹಾ. ಹಾ.
ಪ್ರತಿಯೊಂದು ಜಾಗನೂ ತುಂಬ ಚೆನ್ನಾಗಿದೆ.
ಹತ್ತಕ್ಕೆ ಕಷ್ಟ ಅನ್ನಿಸ್ತಾ?
ಇಲ್ಲ, ಅಂತ ಕಷ್ಟ ಏನಿಲ್ಲ. ಸ್ವಲ್ಪ ವಯಸ್ಸಾದವ್ರಿಗೆ ಸ್ವಲ್ಪ ಕಷ್ಟ ಅನ್ಸುತ್ತೆ.
ಹಾ. ಹಾ. ಕ್ಲೀನ್ ಆಗಿದೆ ಅನ್ಸುತ್ತಾ? ಎಲ್ಲ ಸ್ವಚ್ಛವಾಗಿದೆ?
ತುಂಬಾ ಚೆನ್ನಾಗಿದೆ. ಕೆಲವೊಂದು ಜಾಗದಲ್ಲಿ ಹೊಂಡ ಎಲ್ಲ, ಅಕ್ಕ ತಂಗಿ ಹೊಂಡ ಎಲ್ಲ ಇದೆಯಲ್ಲ, ಅದನ್ನ ತುಂಬಾ ಕ್ಲೀನ್ ಆಗ್ಬೇಕು.
ಹಾ.
ತುಂಬಾ ಗಲೀಜಾಗಿದೆ, ತುಂಬಾ ತುಂಬಾ ಗಲೀಜಾಗಿದೆ.
ಓಕೆ.
ಅದನ್ನ ಸ್ವಲ್ಪ ಕ್ಲೀನ್ ಮಾಡಬೇಕು.
ಓಕೆ. ಓಕೆ.
ಸರ್ಕಾರದವ್ರು ಇದ್ರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು.
ಪ್ರವೇಶ ಶುಲ್ಕ ಓಕೆನಾ?
ಹಾ,
ಓಕೆ ಓಕೆ ಓಕೆ.
ಓಕೆ.
ಸಾಮಾನ್ಯವಾಗಿದೆ.
ಏನು ಅಂತ ಇದು ಅನ್ಸಿಲ್ಲ?
ಹಾ, ಇಲ್ಲ ಇಲ್ಲ ಇಲ್ಲ, ಇಪ್ಪತ್ತು ರೂಪಾಯಿ ಪರವಾಗಿಲ್ಲ, ತೊಂದರೆ ಇಲ್ಲ.
ಹಾಂ. ಮತ್ತೆ ಬೇರೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಹೇಳ್ತೀರಾ ದುರ್ಗದ್ದು?
ಡೆಫಿನೆಟ್ಲಿ ಡೆಫಿನೆಟ್ಲಿ ಹೇಳಲೇಬೇಕು, ಹೇಳಲೇಬೇಕು.
ಓಕೆ ಸರ್.
ನೋಡಂತದ್ದು ಬಹಳ ಇತಿಹಾಸ ಇದೆ.
ಓಕೆ, ಸರಿ ಸರ್, ಧನ್ಯವಾದ.
ಧನ್ಯವಾದ.
ಒಂಟಿಕಲ್ಲಿನ ಬಸವಣ್ಣ, ರಾಜರ ಕಾಲದ ಬಂದೀಖಾನೆ ಅಥವಾ ಜೈಲು ಸ್ವಲ್ಪ ದೂರದಲ್ಲಿದೆ. ಒಬ್ಬರಿಗಿಂತ ಹೆಚ್ಚು ಜನ ಹೋದ್ರೆ ಸೂಕ್ತ. ಸೆರೆಮನೆ, ವೀಕ್ಷಣಾ ಗೋಪುರದ ಫಿರಂಗಿಗಳು. ಜೈಲಿನ ಈ ಗೋಪುರದಿಂದ ನೋಡಿದ್ರೆ ನಮ್ ಇಡೀ ಚಿತ್ರದುರ್ಗ ಕಾಣಿಸುತ್ತೆ.
ನಮ್ಮ ಕೋಟೆ ಬಹಳ ದೊಡ್ಡದು ಕಣ್ರಿ, ನೋಡೋದು ಇನ್ನ ಬಹಳಷ್ಟಿದೆ. ಮತ್ತೊಮ್ಮೆ ಬರೋಣ. ಜೈ ತಾಯಿ ಏಕನಾಥೇಶ್ವರಿ.